ಜೊತೆಗೆ ಅವರು ರಾಜಕಾರಣಿ ಶಿಕ್ಷಣ ವ್ಯಕ್ಸೀವಾಗಿದ್ದಂತಹ ಅವರು ಅದರಲ್ಲಿ ಕೂಡ ಮಧ್ಯ ಕರ್ನಾಟಕ ಅನ್ನಿಸ್ಕೊಳ್ಳುವಂತಹ ದಾವಣಗೆರೆಯ ಸಮಗ್ರ ಅಭಿವೃದ್ಧಿಗೆ ಬಹಳಷ್ಟು ಹೋರಾಟವನ್ನು ಮಾಡಿ ಕೆಲಸವನ್ನು ಮಾಡಿದಂಥ ಕೀರ್ತಿ ತಮ್ಮ ಶಿಕ್ಷಕರತ್ನೇ ಅವರು ಯಾವುದೇ ಅಧಿಕಾರವನ್ನು ಬಯಸಿರುವುದಂತಹ ಅವರಲ್ಲ ಅಧಿಕಾರವಾಗಲಿ ಸ್ಥಾನಮಾನಗಳಾಗಲಿ ತಾನಾಗಿ ಬಂದಿದ್ದನ್ನು ಸ್ವೀಕರಿಸಿ ಅದರ ಮಹತ್ವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಶಿಕ್ಷಕರತ್ನರು ಮಾಡಿದ್ದಾರೆ ಇವತ್ತು ಅವರು ಕೇವಲ ರಾಜಕಾರಣ ಸಾಮಾಜಿಕ ಅಷ್ಟೇ ಅಲ್ಲ ಧಾರ್ಮಿಕವಾದ ಕ್ಷೇತ್ರದಲ್ಲಿ ಕೂಡ ವೀರಶಿವ ಮಹಾಸಭಾದ ಅಧ್ಯಕ್ಷರಾಗಿ ಅಖಿಲ ಭಾರತ ಮಹಾಧ್ಯಕ್ಷರಾಗಿ ಬಹಳ ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ ಸಮಾಜ ಸಂಘಟನೆಯಲ್ಲಿ ಸಮಾಜದ ಒಂದು ಅಭಿವೃದ್ಧಿಗೆ ಸಮುದಾಯ ಕೊಡುಗೆಯನ್ನು ಕೊಡುಗೆ ಅವರು ಅಗ್ರಾಮರವಾಗಿರುವಂತ ಅವರು ಅವರ ಒಂದು ಅಂತಿಮ ದರ್ಶನ ಇದೆ ನಾವು ಒಂದು ಪಾಠ ತಮ್ಮ ಅಂತಿಮ ಕೊಡಬೇಕಾಗಿರಲಿಲ್ಲ ಒಂದು ಅಂತಿಮ